Wow! Three, two, one!
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಹೊಸ ರೆಸಿಪಿ ಒಂದು ತಂದಿದ್ದೀವಿ. ಇದೇ ಫಸ್ಟ್ ಟೈಮ್ ಕೇಳಿರ್ತೀರ ಅನಿಸುತ್ತೆ. ಅದೇನೆಂದರೆ ನುಗ್ಗೆಕಾಯಿ ಚಾಪ್ಸು. ಆ ನುಗ್ಗೆಕಾಯಿ ಚಾಪ್ಸ್ನ ನಾವು ಮನೆಯಲ್ಲಿ ಫಸ್ಟ್ ತುಂಬ ಸರಿ ಮಾಡಿದ್ದೀವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ತಿನ್ನಲಿ ಅಂತ ನಾವು ನಿಮ್ಗೆ ತೋರ್ಸೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಮತ್ತು ಈಗ ನುಗ್ಗೆಕಾಯಿನ ಹದಿನೈದರಿಂದ ಇಪ್ಪತ್ತು ತೊಗೊಂಡಿದ್ದೀವಿ ಫ್ರೆಂಡ್ಸ್. ಈಗ ಅದಕ್ಕೆ ಬೇಕಾಗಿರುವ ಮಸಾಲೆ ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ನಾಲ್ಕು ಈರುಳ್ಳಿ, ಎರಡು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಅದಕ್ಕೆ ಒಂದು ಇಂಚು ಶುಂಠಿ ಮತ್ತು ಒಂದು ಟೊಮೆಟೊ, ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ, ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಸೈಡ್ಗೆ ಇಟ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಆರು ಲವಂಗ, ಹತ್ತು ಕಾಳು ಮೆಣಸು, ಒಂದೆರಡು ಚಕ್ಕೆ ಪೀಸ್ ಮಾಡಿ ಇಟ್ಕೊಂಡಿರೋದು ಫ್ರೆಂಡ್ಸ್. ಅದು ಎರಡು ಟೇಬಲ್ ಸ್ಪೂನ್ ಕಡಲೆಪಪ್ಪು ತೊಗೊಂಡಿದ್ದೀವಿ. ಇದನ್ನೀಗ ಇದನ್ನು ಸೈಡ್ಗೆ ಇಟ್ಕೋಬೇಕು. ಈಗ ಇದಕ್ಕೆ ಧನಿಯಾ ಪೌಡ್ರ್ ಎರಡು ಸ್ಪೂನು, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ. ಇವಾಗ ಇದನ್ನು ಸೈಡ್ಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ಮಸಾಲೆನ ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಕಾಯಲಿ. ಈಗ ಅದು ಕಾದ ನಂತರ ಈಗ ಈ ಹಸಿ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಕಡಲೆಪಪ್ಪು ಮತ್ತು ಲವಂಗ ಅದೆಲ್ಲ ತೋರಿಸಿದ್ವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕಿ ಫ್ರೈ ಮಾಡೋಂಗಿಲ್ಲ ಫ್ರೆಂಡ್ಸ್. ಬರೀ ಇದೆಷ್ಟು ಹಸಿದೇನಿದೆಯೋ ಅದಷ್ಟೇ ಫ್ರೈ ಮಾಡ್ಕೋಬೇಕು. ಅದನ್ನು ಅದು ಆಮೇಲೆ ಮಿಕ್ಸಿ ಜಾರ್ಗೆ ಅದನ್ನು ಸಪ್ರೇಟಾಗಿ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಅದನ್ನು ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾವೀಗ ಇದನ್ನು ಆರಿಸಿ ಮಿಕ್ಸಿ ಜಾರ್ಗೆ ತೊಗೋತಾ ಇರೋದು ಫ್ರೆಂಡ್ಸ್. ನೀವು ಇದನ್ನು ಚೆನ್ನಾಗಿ ಆರಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ತೊಗೊಳ್ಳಿ. ನೋಡಿ, ಈಗ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರ್ ಹಾಕ್ಕೋತಾ ಇದ್ದೀವಿ. ಇದನ್ನು ನಾವು ಫ್ರೈ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಹಸಿದೆ ಹಾಕ್ಕೋತಾ ಇರೋದು. ಈಗ ಕಡಲೆಪಪ್ಪು ಮತ್ತು ಇದನ್ನು ಅಷ್ಟೇ ಫ್ರೈ ಮಾಡ್ಕೊಂಡಿಲ್ಲ, ಹಂಗೆ ಹಾಕ್ಕೋತಾ ಇದ್ದೀವಿ. ನೀವು ಹಂಗೆ ಹಾಕ್ಕೊಳ್ಳಿ. ಈಗ ಇದಕ್ಕೊಂದು ಲೋಟ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಈ ಅದೇ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀವಿ. ಈಗ ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಈಗ ಬಿಸಿ ಆಗಿದ ನಂತರ ಕಾಲು ಟೀ ಸ್ಪೂನು ಸಾಸಿವೆ ಹಾಕ್ಕೊಳ್ಳಿ, ಒಂದು ಕಾಲು ಟೀ ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ಈಗ ಅರಿಶಿನನೂ ಮತ್ತು ಸಾಸಿವೆ ಸ್ವಲ್ಪ ಸಿಡಿ ಸಿಟಪಟ ಅನ್ನಲಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೋತಾ ಇದ್ದೀವಿ. ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಅದು ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಬರಬೇಕು ಫ್ರೆಂಡ್ಸ್. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಅದು ಅದು ಎಷ್ಟು ಚೆನ್ನ ಎಷ್ಟು ಫ್ರೈ ಚೆನ್ನಾಗಾಗುತ್ತೋ ಗ್ರೇವಿ ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಅರ್ಧ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಡ್ತಾ ಇದ್ದೀವಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು. ನೀವು ಬೇಕಂದರೆ ಕಲ್ಲುಪ್ಪಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ನಾವು ಪುಡಿ ಉಪ್ಪು ನಮಗೆ ಅದು ಕಂಫರ್ಟೇಬಲ್ ಜಾಸ್ತಿ ಅಂತ ನಾವು ಅದನ್ನೇ ಹಾಕ್ಕೋತಾ ಇದ್ದೀವಿ. ಈಗ ಇದು ಹಾಕ್ಕೊಂಡಿದ ನಂತರ ಅದು ಇನ್ನೂ ಒಂದೆರಡು ನಿಮಿಷ ಗೋಲ್ಡನ್ ಬ್ರೌನ್ ಬರಬೇಕು ಅಂತ ತಿರುಗಿಸ್ತಾನೆ ಇರಬೇಕು ಚೆನ್ನಾಗಿ. ಅದು ಇನ್ನೂ ಬಂದಿಲ್ಲ, ಈಗ ಸ್ವಲ್ಪ ಇನ್ನೂ ನೋಡಿ ಈಗ ಬಂದಿದೆ. ಈಗ ಇದಕ್ಕೆ ನುಗ್ಗೆಕಾಯಿ ಫ್ರೆಶ್ ಆಗಿರೋದು ತೊಗೊಂಡಿದ್ದೀವಿ ಫ್ರೆಂಡ್ಸ್. ನಾವು ಕಟ್ ಮಾಡಿ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೀವು ಬೇಕಂದರೆ ಇನ್ನೂ ಸಣ್ಣಗೂ ಕಟ್ ಮಾಡ್ಕೋಬೋದು, ಇಲ್ಲ ಇನ್ನೂ ಉದ್ದಕ್ಕೂ ಕಟ್ ಮಾಡ್ಕೋಬೋದು. ಬಟ್ ಫ್ರೆಶ್ ಆಗಿರೋದು ತೊಗೋಬೇಕು ತಗೋಬೇಕು ಫ್ರೆಂಡ್ಸ್, ಆವಾಗಲೇ ಗ್ರೇವಿ ಟೇಸ್ಟಿಯಾಗಿ ಬರೋದು. ಈಗ ಗೋಲ್ಡ್ ನೋಡಿ ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆಗಿದೆ. ಈಗ ಇದಕ್ಕೆ ನಾನು ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಟಿರುವಂಥ ನುಗ್ಗೆಕಾಯಿ ಹಾಕ್ಕೋತಾ ಇದ್ದೀವಿ. ಇದು ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ತಿರ್ಸ್ಕೋಬೇಕು. ಇದು ಚಪಾತಿಗೆ ಮತ್ತು ಮುದ್ದೆಗೆ ಮತ್ತು ಅನ್ನಕ್ಕೆ, ದೋಸೆಗೆ ಮತ್ತು ಪೂರಿ, ನೀವೇನೇ ಕಾಂಬಿನೇಷನ್ ಕೊಟ್ಟರು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಲಿ ಅಂತ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ ಈಗ ಫ್ರೆಂಡ್ಸ್, ಈಗ ಇದು ಬಾಣಲಿಗೆ ಹಾಕಿದ ನಂತರ ಎಣ್ಣೆಯಲ್ಲೇ ಚೆನ್ನಾಗೇ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಫ್ರೆಂಡ್ಸ್. ಬಟ್ ನಾವು ನುಗ್ಗೆಕಾಯಿ ಹಾಕಬೇಕಾದ್ರೆ ನೀರು ಸಮೇತ ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಿಂಡ್ಕೊಂಡ ಥರ ಹಾಕ್ಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಫ್ರೆಂಡ್ಸ್. ಇದು ಅಂದರೆ ಈಗ ಮ ಈರುಳ್ಳಿಗೆ ನಾವು ಉಪ್ಪು ಹಾಕಿದ್ವಿ ಅಲ್ಲ, ಅದು ನುಗ್ಗೆಕಾಯಿಗೆ ಹಿಡಿಬೇಕು ಫ್ರೆಂಡ್ಸ್. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ನುಗ್ಗೆಕಾಯಿ ಅದು ಕಲರ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಸ್ವಲ್ಪ ಯೆಲ್ಲೋಯಿಶ್ ಬರುತ್ತೆ. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಮತ್ತೆ ನಾವು ಮಸಾಲೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾವು ಇವಾಗಲೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋದು. ನೀವು ಇವಾಗ ನಾವು ಯಾವ ರೀತಿ ಮಾಡ್ತಾಯಿದ್ದೀವೋ ಅದೇ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ನುಣ್ಣಗೆ ರುಬ್ಬಿರೋಂಥ ಮಸಾಲೆನ ಹಾಕ್ತಾಯಿದ್ದೀವಿ. ಮಸಾಲೆ ಹಾಕಿದ ನಂತರ ಆದರೂ ಅಷ್ಟೇ ಎರಡು ನಿಮಿಷ ಚೆನ್ನಾಗಿ ತಿರ್ಸ್ಕೊಡ್ಬೇಕು. ಅದು ಚೆನ್ನಾಗಿ ನೋಡಿ ತಿರ್ಸ್ಕೊಡ್ತಾ ಇದ್ದೀವಿ. ಅದು ಅಷ್ಟೇ ಮಸಾಲೆ ನುಗ್ಗೆಕಾಯಿಗೆಲ್ಲ ಚೆನ್ನಾಗಿ ಹಿಡಿಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿ ಅಂತ ಹೇಳ್ತಾ ಇರೋದು. ನೀವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಇವಾಗ ఏ ರೀತಿ ಯಾವ ರೀತಿ ಮಾಡ್ತಾಯಿದ್ದೀವೋ ಅದೇ ರೀತಿ ನೀವು ಮಿಕ್ಸ್ ಮಾಡಿ ಫ್ರೆಂಡ್ಸ್. ಅದು ಮಸಾಲೆ ಚೆನ್ನಾಗಿ ಹಿಡೀಲಿ, ಅದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇರೋದು. ನಾವು ಹೊಸ್ದಾಗಿ YouTube ಚಾನಲ್ ಓಪನ್ ಮಾಡಿರೋದು ಫ್ರೆಂಡ್ಸ್, ಸ್ವಲ್ಪ ಭಯ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈಗ ಇದಕ್ಕೆ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡ್ವಿ. ನಾವು ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ತಿಕ್ನೆಸ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಮಗೆ ಈ ಇದೇ ಕ ಕರೆಕ್ಟಾಗಿದೆ ಫ್ರೆಂಡ್ಸ್, ಇಷ್ಟು ತಿಕ್ನೆಸ್ಸು ನಾವು ಅದಕ್ಕೆ ಈ ರೀತಿ ಹಾಕ್ಕೊಂಡಿದ್ದೀವಿ, ಇಷ್ಟೇ ನೀರು ಹಾಕ್ಕೊಂಡಿದ್ದೀವಿ. ನಿಮ್ಗೆ ಇನ್ನೂ ನೀರು ಜಾಸ್ತಿ ಬೇಕು ಅಂದರೆ ಸಾಂಬಾರು ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಜಾಸ್ತಿ ನೀರು ಥರ ಬೇಡ ಅಂತ ತುಂಬ ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀವಿ.
ನಿಮ್ಗೆ ಬೇಕಂದರೆ ನೀರು ತರಹ ಇನ್ನೂ ನೀರು ಜಾಸ್ತಿ ಹಾಕಿ ಮಾಡ್ಕೊಳ್ಳಿ. ಈಗ ಇದನ್ನು ಐದು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ನಾನೀಗ ಇದಕ್ಕೆ ಮುಚ್ಚಳ ಮುಚ್ತಾ ಇದ್ದೀವಿ. ಐದು ನಿಮಿಷ ಚೆನ್ನಾಗಿ ಹೈ ಹೈ ಫ್ಲೇಮಲ್ಲಿ ಬೇಯಲಿ ಅಂತ. ಅದು ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ನಿಧಾನಕ್ಕೆ ಕಲಿಸ್ಬೇಕು ಫ್ರೆಂಡ್ಸ್. ತುಂಬ ಜೋರಾಗಿ ಕಲಸಿದ್ರೆ ಅದು ಗ ಇದಾಗ್ಬಿಡುತ್ತೆ, ಎಲ್ಲ ಒಂಥರ ಬಿಟ್ಕೊಂಬಿಡುತ್ತೆ ಫ್ರೆಂಡ್ಸ್. ಜೋರಾಗಿ ಕಲಿಸ್ಬೇಡಿ, ನಾವು ಯಾವ ರೀತಿ ಮಾಡ್ತಾಯಿದ್ದೀವೋ ಅದೇ ರೀತಿ ಕಲಿಸ್ಕೊಳ್ಳಿ ನೀವು. Thanks for watching friends. ಇದಕ್ಕೆ ನಾನು ಹೇಳ್ದೆ ಅಲ್ವಾ, ದೋಸೆ, ಚಪಾತಿ, ಮುದ್ದೆ ಏನು ಬೇಕೋ ಆದರೂ ಮಾಡ್ಕೋಬೋದು ಅಂತ. ನಿಮ್ಗೇನು ಬೇಕೋ ಅದಕ್ಕೆ ಕಾಂಬಿನೇಷನ್ ಕೊಟ್ಕೊಳ್ಳಿ ಫ್ರೆಂಡ್ಸ್. ಆದರೆ ನಾವಿವತ್ತು ಇದನ್ನು ಚಪಾತಿ ಹಿಟ್ಟಿಗೆ ಕಾ ಚಪಾತಿಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀವಿ. ಬಟ್ ಚಪಾತಿ ಹಿಟ್ಟು ಕಲಸಿದ್ದು ನಾನು ನಿಮ್ಗೆ ತೋರಿಸಿಲ್ಲ ಫ್ರೆಂಡ್ಸ್. ಅದು ಈಗ ಲಾಸ್ಟಲ್ಲಿ ನಾವು ತೋರಿಸ್ತೀವಿ ಚಪಾತಿ ಹಿಟ್ಟು ಯಾವ ರೀತಿ ಅಂತ. ನೋಡಿ ಫ್ರೆಂಡ್, ನಾವು ಚಪಾತಿ ಹಿಟ್ಟಿಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀವಿ. ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ ಚಾಪ್ಸ್ ರೆಡಿ ಇದೆ. ಇದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. Thanks for watching friends. Please subscribe ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಏನೇ ಮಿಸ್ಟೇಕ್ ಇದ್ದರೂ ಕಮೆಂಟ್ ಮಾಡಿ, ನಾವು ಸರಿಪಡಿಸ್ಕೋತೀವಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಮಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾಯಿದೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ friends. Thanks, thank you friends.